ಜಾಸ್ತಿ ಸೌಂಡ್ ಬರ್ಬೇಕು.
ನೀ ಯಾವ ಹುಲಿ?
ಹೆಣ್ಣು ಹುಲಿ.
ನಾ?
ಏ, ಬೇಡ.
ಹಾ, ಯಾಕ ಬೇಡ ಬೇಡನ? ಮಕ್ಕ ನೋಡಿ ಬ್ರೂಸ್ಲಿ.
ಏ, ಬರ್ರಿ ಸೌಂಡ್.
ಮುಧೋಳ ತಾಲೂಕ ಯಡಹಳ್ಳಿ ಹುಡುಗಿ ನನ್ನೂರ, ಮುಧೋಳ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಆಹಾ, ನಮ್ ಬಿಜಾಪುರ.
ಮುಧೋಳ ತಾಲೂಕ ಯಡಹಳ್ಳಿ ಹುಡುಗಿ ನನ್ನೂರ, ಮುಧೋಳ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಆಹಾ,
ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ಹೌದಾ? ಆಹಾ, peda Nagari Bijapur ಹುಡುಗ ನನ್ನೂರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ, ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನು ಮಾಡದಿ?
ಕೊಪ್ಪಳ ಜಿಲ್ಲಾ ಕುಡಗುಂಟಿ ಹುಡುಗಿ ನನ್ನೂರ, ಯಡಳ್ಳಿ ಊರ ಜಾತ್ರೆಗ ಬಂದಿ ನಿಂದ ಯಾವೂರ?
ಹೌದಾ? ಬಿಜಾಪುರ ನಂದ.
ಹೌದು, ಆ ಕಟ್ಟಿ.
ಏ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನಮ್ಮ ಉಡಾಳ್ ಹುಡುಗರು ಅದ್ರಿಲ್ಲ.
ನಿನ್ನ ಹೆಸರ ಏನ ಹೇಳ ನನ್ನ ಚಿನ್ನ, ಮೋಗ ಮುರಿಬ್ಯಾಡ ನಿನ ಬಯಸೇನ.
ಯಾಕೆ ಹೇಳ್ಬೇಕು? ಹೇಳಲ್ಲ. ಬಯಸಿ ಬಂದೇನಲ್ಲ ಗುರುತಿನ ಮುತ್ತನ, ನನ್ನ ಕೊಡತೇನ ನಿನ್ನ ಹೆಸರನ್ನ.
ಕಾವೇರಿ ಕಲ್ಪನ ಸೋನು ಏನ, ಮಾನಸ್ವಿ ಆರಾಧ್ಯ ರಚ್ಚು ಏನ, ಹೇಳ ನಿನ್ನ ಹೆಸರ ಯಾವುದು ನಿನ್ನ ಊರ, ಕೊಡ ಇತ್ತಾರ ತಂಗಿ ನಂಬರ.
ಹೌದಾ? ಹೌದಾ? ಇಲ್ಲಿಂದ ಬರಬ್ಯಾಡ ಕುಡುಗುಂಡಿ ಹುಡುಗ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ.
ಎಂಟೆಂಟು ಮಂದಿ ನೋಡಿವೆ ಏನ?
ಓಯ್, ಎಡೆ ಹೌದು ಹುಲಿ.
ಹಾ ಅವಿ ಅಲ್ಲಡಿ.
ಹೌದಾ?
ಹಾ ಕಾಲೇಜ್ ಮುಗಸಿ ಏನ ಮೂರ ರತನ ತಿದ್ದ ಮರ ಹತ್ತೋ.
ಆಹಾ, ಹೌದಾ?
ಚಿನ್ನ.
ಬಯಸಿ ಬಂದೆ ನನ್ನ ಕೊಡ್ತೀನಿ ಸಿಹಿ ಮುತ್ತನ, ನನ್ನ ಹೆಸರ ನೀ ಹಿಡಿದರೆ.
ದ್ಯಾಮವ್ವ ದುರ್ಗವ್ವ ಹನುಮವ್ವೇನ ಪರಬಸವ್ವ ದ್ಯಾಮವ್ವ ಗಾಳ್ಯವ್ವೇನ. ಬಸ್ಸ ಹತ್ತಿ ನವಲೂರ ತೋರಿಸ ನಿನ್ನವನ ಆಧಾರ, ತಿಳ್ಕೋ ತನ್ನ ಗೆಳತಿ ನಿನ್ನ ಹೆಸರ.
ಆಹಾ. ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿಗೆಲ್ಲೋ ನನ್ನಂತ ಹುಡುಗ.
ಹಾ.
ಹೌದು, ನಮ್ಮ ಹೆಣ್ಮಕ್ಳು ಬನ್ನಿ, ಜೈ, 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 ಬನ್ನಿ.
ಸಕ್ಕರೆ ಗೊಂಬಿ ನೀನ ಸವಿಯೋ ಹುಡುಗ ನಾನ, ರವಿ ನಾಚಿ ಮರೆಯಾದಂಗ ಕಿರಣ.
ಎಲ್ಲವರೇ ನನ್ನ ಹೊತ್ತು ಬಾಳ ಬೆನ್ನ, ಕೊಡುತ್ತಿರ ನಿನ್ನ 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 ಹೆಸರನ್ನ.
ಪವಿತ್ರ ಪಲ್ಲವಿ ರಟ್ಟು ಏನ, ಜ್ಯೋತಿ ಪ್ರೀತಿ ಪೂಜಾ ಐಸು ಏನ.
ಹೌದಾ? ಏ ಹುಡುಗ, ಕೊನೆದಾಗಿ ಹೇಳ್ತೀನಲ್ಲ, ಅದೇ ನನ್ನ ಹೆಸರು.
ಏನ ಬೊಬ್ಬನಿ?
ನಿನ್ನ ಸಾಧನೆಗೆ ನಾನೇ ಸ್ಫೂರ್ತಿ ಗೊತ್ತಾ?
ಏ ಹುಡುಗಿ, ನಾಳಿಲೆ ಎಲ್ಲ ವಿಷಯ ಇರ್ತೀನಿ, ಅಲ್ಲಿಗೆ ಬಾ.
ಓಯ್, ಏ ಹೋಗ.
ಕೊಪ್ಪಳ ಜಿಲ್ಲಾ ಕುಟಗುಂಟಿ ಹುಡುಗಿ ನನ್ನೂರ, ಮುದೋಳ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಆಹಾ. ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿಗೆಲ್ಲೋ ನನ್ನಂತ ಹುಡುಗ.
ಹೌದ್.
ನೋಡ್ಲಿ ದೋಸ್ತ, ಅವನ ದೃಷ್ಟಿ ಗೊಂಬೆಗಳು ನೋಡ್ಲಿ.
ಏನಾಗ್ಯಾಳ ಏನಾಗ್ಯಾಳ?
ಹೌದಲ್ಲ? ದೃಷ್ಟಿಗೊಂಬೆ ಅಂದ್ರೆ ಅಷ್ಟು ಚಂದ ಅದೀನಿ, ಸ್ಮಾರ್ಟ್ ಗರ್ಲ್, ಸ್ಮಾರ್ಟ್ ಗರ್ಲ್.
ಏ ನೀ ಆಟ ಬರಿಗಟ್ಟಿ ಇವತ್ತು. ಏನಾಗ್ಯಾಳ?
ದೃಷ್ಟಿಗೊಂಬೆ ಅటు ಸ್ಮಾರ್ಟ್ ಅದೀನಿ, Smart girl.
ಅವನು ಮಕ ನೋಡ ಮಕ. ಏಯ್, ಅವನು ಕಬ್ಬಿನ ಹೊಲ ನಿಂದ್ರಿಸಿದ್ರ ಬ್ಯಾದ್ರ ಬಾಂಬೆ ಆಗ್ಯಾಳ.
ಏ ಏ ಕರೆ ಹೇಳ್ರು, ಏ ಹೆಂಗ್ ಕಾಣತೀನಿ ಕರೆ ಹೇಳ್ರು.
ಗ್ಯಾಸ್ ಎಲ್ಲ ರಿಪೇರಿ ಮಾಡೋರು ಬಂದಾರ್ರಿ.
ಅವ್ರಿಗೆ ಹೊಟ್ಟೆ ಕಿಚ್ಚ, ನನ್ನ ಚಂದ ಇಲ್ಲ ಅಂತ ಹೌದಿಲ್ರಿ?
ಅಯ್ಯವಿ, ನೀ ಚಂದದೆ ಅಂತ ಹೇಳಿದ ಮಗ ಯಾರ?
ಹಾ. ಏ ಹುಡುಗರು ಹೇಳ್ರು.
ಅಯ್ಯೋ ಅವಿ, ದೊಡ್ಡಾರ್ ಬೇಡ ಸಣ್ಣಾರಿಗೆ ಇಲ್ಲತ್ತಲ್ಲ.
ಅಯ್ಯ, ಅವ್ರಿಗೂ ಹೊಟ್ಟೆ ಕಿಚ್ಚ ಆಗತ್ತಿರ್ಬೇಕು ಮೋಸ್ಟ್ಲಿ. ಹಾ ಹಾ, ಮತ್ತ?
ಅದಕ್ಕಲ್ಲ ಅವ್ರ ಇಲ್ಲಿ ಬಾಯಲ್ಲಿ ಹೇಳ್ತೀನಿ.
ಹಾ ಹೇಳು, ಏನಂತಾರ?
ಅವ್ರ ಏನಂತಾರ ಗೊತ್ತನ? ಇಷ್ಟು ಲೈಟ್ ಅದ ಅಂತ ಚಂದ ಕಾಣತ್ತಾರ, ಈಕಿ ಲೈಟ್ ಇಲ್ಲ ಅಂದ್ರೆ ಕಾಣೋದಿಲ್ಲ ಅಂತಾರ ಅವ್ರು.
ಏ
ಕಟೀದ್ ಗೊಂಬಿ ಹಂಗದಾಳ ನೋಡ್ಪ.
ಏ ಆತ್ರ ಹುಲಿ, ನಮ್ಮ ಅಣ್ಣ ಹೇಳತ್ತ ನೋಡು.
ಎಟ್ಟ ಇಲ್ಲಿ
ಕಟೀದ್ ಗೊಂಬಿ ಹಂಗದಾಳ ನೋಡ್ಪ.
ಹಾ, ನಮ್ಮಣ್ಣ, ನಾವ್ ತಂಗಿ, ಅವ್ರ ತಂಗಿ.
ಅವ ಅಣ್ಣನ ನೀ ಮತ್ನಾ
ಯಾಕೆ ಹೇಳ್ಬೇಕು?
ನಿಮ್ಮ ಅಣ್ಣನ ನಿನ್ನ ಕೂಡ ಸವದತ್ತಿಗೆ ಹೋಗಿ ಬಾವು ಕನ್ಸ್ಯಾನ.
ಏ ಯಾಕ ಅದ್ರಲ್ಲ ಹೆಣ್ಮಕ್ಳ ಸಪೋರ್ಟ್ ಒಂದ್ಸಲ ಜೋರಾಗಿ ಚಪ್ಪಾಳೆ. ಹೌದು ಹುಲಿ.
ಯಾವ ಯಾವ ಸಾಕು ಬಿಡು. ಜಾತ್ರೆ ಮುಗೀತು, ನಾಳೆ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಯಾಕ ಭಯ? ಭಯ ಅವರಿಗೆ ಭಯ, ನಮ್ಮನ್ ಕಂಡ್ರೆ ಭಯ.
ಏಯ್ ನಿನ್ನವನ ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, 30 ರೂಪಾಯಿ ಲಿಫ್ಟಿಗೆ ಹಚ್ಚು ಹುಡುಗಿಯರಿಗೆ ಹೆದರ್ತೀವಿ ದೋಸ್ತ ನಾವು.
ದಾಳಿ ಮತ್ ನೀನು.
ಕೇಳಿ ಅಣ್ಣ.
ನೋಡು, ಲಿಫ್ಟಿಗೆ ತಂಟಕ್ ಬರ್ಬೇಡ, ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ, ಲಿಫ್ಟಿಗೆ ಅನ್ನಕ್ ಹೋಗ್ಬೇಡ ಪದೇ ಪದೇ.
ಅವಿ ಭೂಮಿ ಮ್ಯಾಗ ಎಡ ಬ್ರ್ಯಾಂಡ್.
ಹಾ, ಯಾವುದು?
ಇವತ್ತ ಎಡಾಳಿ ಒಳಗ ಇಷ್ಟು ಅದ್ಭುತವಾಗಿ 5 ದಿನ ಕಾರ್ಯಕ್ರಮ ಮಾಡಿ ಇವತ್ತು ಇಷ್ಟು ಜನರನ್ನ ತರಿಸಿ, ಮಾಳು ಮಾಮನ ತರಿಸಿ, ನನ್ನ ತರಿಸಿ, ಇಷ್ಟು ಜನ ಎಲ್ಲ ಸೇರಿ ಎಂಜಾಯ್ ಮಾಡಿ ಖುಷಿ ಖುಷಿಯಿಂದ ಕಾರ್ಯಕ್ರಮ ಮಾಡಕತ್ತೀವಿ ಅಂದ್ರೆ ಇದಕ್ಕೆ ಮೂಲ ಕಾರಣೀಕರ್ತರು ಯಾರು ಗೊತ್ತನ?
ಹಾ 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 ಯಾರು?
ಹಗಲ್ ಯಾವ್ದ, ರಾತ್ರಿ ಯಾವ್ದ, ಬಿಸಿಲು ಯಾವ್ದ, ಮಳೆ ಯಾವ್ದ, ತಮ್ಮ ಜೀವ ಪಣಕ್ಕಿಟ್ಟು ಇವತ್ತಿಗೂ ಕೂಡ ಪಾಕಿಸ್ತಾನದ ಬಾರ್ಡರ್ದೊಳಗೆ ಹೋರಾಡತ್ತಾರಲ್ಲ ನಿಜವಾದ ಯೋಧರು, ಅವರು ನಿಜವಾದ ಬ್ರ್ಯಾಂಡ್ ಅಂದ್ರೆ. ತನಗ ಲಾಭ ಆಗತ್ತಾ ಇಲ್ಲ ಗೊತ್ತಿಲ್ಲ, ನನ್ನ ಮನೆತನ ಮುಂದೆ ಬರುತ್ತಾ ಇಲ್ಲ ಗೊತ್ತಿಲ್ಲ, ಹಗಲ್ ಯಾವ್ದ ರಾತ್ರಿ ಯಾವ್ದ ಮಳಿ ಆಗತ್ತಾ ಇಲ್ಲ ಗೊತ್ತಿಲ್ಲ, ಆದ್ರೂ ಸಾಲ ಮಾಡಿ ಇಂದಲ್ಲ ನಾಳೆ ಬೆಳಿ ತೆಗದ ತೆಗಿತೀನಿ, ನಾ ರಾಜ ನಂಗೆ ಮೆರೆದ ಮೆರಿತೀನಿ ಅಂತ ಹಗಲು ಇರುಳು ದುಡಿತಾನಲ್ಲ ರೈತ, ಅದು ನಿಜವಾದ ಬ್ರ್ಯಾಂಡ್ ಅಂದ್ರೆ.
ಹಾ ಹಾ ಹಾ
ನೀ ಯಾವ ಬ್ರ್ಯಾಂಡ್?
ನಾವ್ ಬ್ರ್ಯಾಂಡ್ ಅಂದ್ರೆ ನಾವ ಬ್ರ್ಯಾಂಡ್ ಅನ್ಕೊಂಡೆ ನಾನು.
ನಿನ್ನವನ 5-5 ಸಾವಿರ ರೂಪಾಯಿ ಲಿಫ್ಟಿಗೆ ಕಸ್ತೀರಿ.
ಹಾ ಹಾ, ಒಂದು 5,000 ರೂಪಾಯಿ ಮೇಂಟೈನ್ ಮಾಡ್ತೀವಿ.
ವಿಚಾರ ಮಾಡ್ರಿ ಅಣ್ಣ. 5 ರೂಪಾಯಿ ವಿಮಲ್ ಕಣಕಣದಲ್ಲೂ ಕೇಸರಿ.
ಯಾಕ?
5-5 ಸಾವಿರ ರೂಪಾಯಿ ಲಿಫ್ಟಿಗೆ ಕಸ್ತೀರಿ ಅಂದ್ರೆ ನಿಮ್ಮ ದುಡ್ಡು ಎಟ್ ಹದಿಗೆಟ್ಟು ಹೈದರಾಬಾದ್ ಆಗಿರ್ಬೇಕು.
ಏ ಇಲ್ಲ, ನಾವು ಅటు ಸಾಫ್ಟ್ ಆಗಿವಿ, ಸಾಫ್ಟ್ ಆಗಿ ಮೇಂಟೈನ್ ಮಾಡ್ತೀವಿ ಅಂತ.
ಅವಿ ನಿಂಗೆ ರೊಟ್ಟಿ ಮಾಡಕ್ ಬರ್ತಾನ?
ಹೌದು. ಏ ರೊಟ್ಟಿ ಬಾ ಸಖತ್ತಾಗಿ ಮಾಡ್ತೀನಿ ನಾ ರೊಟ್ಟಿ.
ಎದರ್ಲೆ ಮಾಡ್ತಿ?
ಕೈಲ
ಯಾ ಹಿಟ್ಟ?
ಜೋಳದ ಹಿಟ್ಟ.
ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ಏ ಯಾಕ್ರ ನಾನು ಏನ್ ಅನ್ಕೊಂಡ್ರ ನೀವು?
ಏ ಯಾಕೆ? ಏ ನಿಮ್ ಮೂರು ಸಸಿ ಅನ್ಕೊಂಡ್ರಿ?
ಅವ್ರ ಮಗಳದಿನ್ನ, ಅವ್ರ ಊರ್ ಮಗಳಂದ್ರು.
ಏ ಇಲ್ಲ, ಏ ಏ
ಹಾ, ಊರ್ ಮಗಳಂದ್ರು. ಓಯ್ ಓಯ್,
ಅಣ್ಣ ತಡಿ, ನೀ ಎಷ್ಟು ಬರಿಗಟ್ಟಿ?
ರೊಟ್ಟಿ ಮಾಡ್ಬೇಕಾದ್ರ ಏನ್ ಮಾಡ್ಬೇಕು? ಕೈ ಸೊನ್ನಿ ಬೈ ಸೊನ್ನಿ.
ಅವಿ ಇತ್ತಾಗ ಆಟ ಕೇಳಿ, ಇತ್ತಾಗ ಕೈ ಸೊನ್ನೆ ಮಾಡೀನಿ.
ಅದಕ್ಕೆ ಈ ಕಡೆ ಮಾಡಲ್ಲ, ಯಾಕಂದ್ರೆ ಊರಾಗ ಹುಡುಗರು ಜಾಸ್ತಿ ಅದಾರ ಇಲ್ಲಿ.
ಅವ್ರಿದ್ರನ ಎಂತ ಕಾರ್ಯಕ್ರಮ ಆಗೋದು ಊರಾಗ.
ಹಾಗಿಲ್ರ? ಹಾ, ಕೈ ಸುನಿ ಬೈ ಸೊನ್ನಿ. ಆ ರೊಟ್ಟಿ ಮಾಡ್ಬೇಕಾದ್ರ ಮೊದಲು ಏನ್ ಮಾಡ್ಬೇಕು? ಏಯ್ ಅಂದ್ರೆ ನಾವು ಹಿಟ್ಟು ನಾದ್ಕೊಂತೀವಿ.
ಒಬ್ರಿಗೆ ಏ
ಹಾ ಹೇಳು.
ಯಾವ ಕರೆ ಹೇಳಿ, ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು? ಒಬ್ರಿಗೆ ಗೊತ್ತಿಲ್ಲ, ಒಬ್ರಿಗೆ ಗೊತ್ತಿಲ್ಲ ಈ ಊರಾಗ.
ಏ ಹಿಟ್ಟು ನಾದಬೇಕು, ಹಿಟ್ಟು.
I can't believe this.
ಆ ರೊಟ್ಟಿ ಮಾಡ್ಬೇಕಾದ್ರೆ ಏ ಎಸ್ ಬೆಂಕಿ ಹಚ್ತೀವಿ ನಾವು,
ಏನ್ ಮಾಡ್ತಿ?
ಬೆಂಕಿ ಹಚ್ತೀವಿ ನಾವು.
ನಿಮ್ಮವ್ರು ಹಿಂಗ ಬೆಂಕಿ ಹಚ್ಚಿ ಹಚ್ಚಿ ಮನಿ ಒಂದು ಎರಡು ಬಾಗ್ಲ ಮಾಡಿ ಇಟ್ಟಿರಿ ಈಗ.
ಏ ಇಲ್ಲಪ್ಪ.
ಅವಿ ಅದು ಒಲಿ ಹಚ್ಚಬೇಕು, ಬೆಂಕಿ ಹಚ್ಚೋದು ಬ್ಯಾರೆ.
ಹಾ ಹಾ ಹೌದಾ? ನಾನು ಹಾ ಹಾ ಒಲ್ಯಾಗ ಬೆಂಕಿ ಹಚ್ತೀವಿ ನಾವು.
ಹಾ, ಒಂದು ಸೇರ್ ಹಿಟ್ಟಿಗೆ ಎಷ್ಟು ರೊಟ್ಟಿ ಹಾಕವು? ಬೇಡ.
ಏ ಎಸ್, ಒಂದ್ ಐದು ಆತ.
ಯಾರ ಐದಾ?
ಹಾ, ಐದೈದು.
ಹಾಗಾದ್ರೆ ಮನುಷ್ಯರು ತಿನ್ನುವಲ್ಲ ರೊಟ್ಟಿ
ಏನು ಹೇಳ್ರಿ ನಮಗ ಎಷ್ಟು ಏ ಹತ್ತಾತವು.
ಸಾಧ್ಯನ ಇಲ್ಲ. ಒಂದು ಸೇರ್ ಹಿಟ್ಟಿಗೆ 5 ರೊಟ್ಟಿ ಮಾಡಿದ್ರು ಮಾಮ ತಿಂದಾವ 8 ದಿನ ಮ್ಯಾಕೆ ಹೇಳೋದಿಲ್ಲ ಅವ. ಅವಿ ಅಯ್ಯ ಆಕೆಲ್ಲ ಮಾಡೇ ಇಲ್ಲಿ ಬಂದಾರ.
ಗ್ಯಾಸ್ ರಿಪೇರಿ ನಾವು ಮಾಡಲ್ಲ, ಗಂಡ್ ಮಕ್ಳು ಮಾಡ್ತಾರೆ.
ಹಾ, ಓಕೆ, thank you.
ಗಂಡ್ ಮಕ್ಳು, ಗಂಡ್ ಮಕ್ಳು.
ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಗುಮ್ಮಟ ನಗರಿ ಹೆಮ್ಮೆಯ ಗಾಯಕಿ, ಜಾನಪದ ಲೋಕದ ಗಾಯಕಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕಿ.
Thank you, thank you, thank you.
ಹೆಸರೇನಾಯ್ತಲ್ಲ ಮರ್ತು ಬಿಡ್ತೀವಿ ನಾವು ಮೊನ್ನೆ, ಯಾಕಂದ್ರೆ ಇವತ್ತ ಮಾಮ ಬಂದ.
ಅಯ್ಯ, ನಾನು ಉತ್ತರ ಕನ್ನಡ ಎಲ್ಲಾರು ಹೇಳ್ತಾರ. ಏ ಹೇಳ್ರ ನೀವು, ನನ್ನ ಹೆಸರು ಏನಂತ ಹೇಳ್ರು.
ಅಣ್ಣ ನಾವ್ಯಾರು, ಇವ್ರು ಯಾರು? ಸಾಕು ಬಿಡ, ಸಾರ್ಥಕ ಆತ್ ನಾವು ಹೊಟ್ಟಿದಕ್ಕೂ ನಾವು ಯಾವಾಗ ಗೊತ್ತ.
ನಾ ಯಾರು? ಅಲ್ಲ, ಉಡಾಳ್ ಹುಡುಗರು ನಿಮ್ಮ ಹೆಸರೇನು?
ಅವೇ ಉಡಾಡ್ರನ ಬೇಡ ಒಳ್ಳ ಮುಳ್ಳ.
ಯಾಕ?
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹೌದು, ಹಾ.
ಊರಾಗ ನಮ್ಮಂತ ಉಡಾಳ್ ಸೋಳ ಮಕ್ಕಳಿದ್ರಣ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಅಯ್ಯ ಬಿಡ, ನಮ್ಮಂತ ಸ್ಮಾರ್ಟ್ ಗರ್ಲ್ ಊರಾಗ ನಮ್ಮಂತ.
ಏ ಯಾವ ಸ್ಮಾರ್ಟ್ ಅನ್ನೋದು ಬಂದ್ರ ಬಾಯಿಲೆ.
ಏಯ್ ಏಯ್, ಹೇಳ್ರ ಹೇಳ್ರ.
ಅವಿ ಅವಿ ಅವಿ
ಏನದು? ಏನು?
ಅಣ್ಣ ಹೌದಾ?
ಯಾರು?
ಅಯ್ಯೋ, ಮುದುಳದಾಗ 8 ಮಂದಿ ಬಂದಾರಂತ.
ಏನು? ಎಲ್ಲಿ?
ಈ ಎಡಾಳಿ ಕ್ರಾಸಿಗೆ 15 ಮಂದಿ ಬಂದಾರಂತ.
ಯಾರು?
ಅಲ್ಲಿ ಹೋಗಿ ನೀ ಮೊದಲು ಹಂದಿ ಹಿಡಿಯೋರು ಬಂದಾರಂತ.
ಯಾಕ? ನಾನು ಕಣ್ಣಿಗೆ ಹಂದಿ ಇಡಕ್ಕೆ ನಂಗೆ ಕಾಣತೀನ? ಆ ಹಂದಿ ಕಾಣ್ತೀನ? ಅಯ್ಯೋ, ಏನ್ ಮಕ್ಳಲ್ಲ ಬಿಡು. ಅವರು ದೇವ್ರು ಕೊಟ್ರು ಮಕ್ಕಳು ಅಂದೆ.
ಹಂಗಂದೆ ಬ್ಯಾರೆ ಏನಾರ ಅಂದ್ರೆ ಇಟ್ಟೋತನ ತೌಡು ತೆಗದ್ರಲ್ಲ, ಮತ್ ನಿನ್ನ ತೆಗದಾರ ಒಟ್ರು ಕೂಡಿ.
ಇಲ್ಲ.
ಓಕೆ, ಧನ್ಯವಾದಗಳು. ಬರ್ಲಿ ಒಂದ್ಸಾರಿ ಜೋರಾದ ಚಪ್ಪಾಳೆ ಬಂದಾಗ.